ಆ, ನೋಡಿ, ಸುಮಾರು ಮ್ಯಾಚಸ್ ಆಗುತ್ತೆ. Karnataka State Cricket Association already league ಪ್ರೊಸೆಸ್ಸಲ್ಲಿ ಒಂದು ಟೀಮಿಗೆ ಒಂದು ಟಾಪ್ ತ್ರೀ ಡಿವಿಷನಲ್ಲಿ ಒಂದು ಐದೈದು ಮ್ಯಾಚ್ ಕೊಡ್ತಾರೆ. ಅಲ್ಲೇ ನಿಮಗೆ ಟಾಪ್ ಪ್ಲೇಯರ್ಸ್ ಎಲ್ಲ ಸಿಗೋದು. ಸೊ ಅದು ಐದು ಮ್ಯಾಚ್ ಮುಗಿಸಿದ್ದಾರೆ. ಮೋರ್ ಆರ್ ಲೆಸ್ ಎಲ್ಲ ಪರ್ಫಾರ್ಮೆನ್ಸ್ ನೋಡಿರ್ತೀವಿ, ಎಲ್ಲರೂ ಅನಲೈಸ್ ಮಾಡಿರ್ತೀವಿ. ಸುಮಾರು ಹುಡುಗರು ಸ್ಟೇಟ್ ಆಡಿರ್ತಾರೆ. ಅದರಲ್ಲಿ ನಾವು ಮಿಸ್ಸಿಂಗ್ ಇರ್ತಾರೆ, ಕೆಲವೊಬ್ಬರಿಗೆ ಅಪಾರ್ಚುನಿಟಿ ಸಿಕ್ಕಿರಲ್ಲ. ಅದಕ್ಕೆ ಈ ಟ್ಯಾಲೆಂಟ್ ಹಂಟನ್ನು ಮಾಡಿ ಆ ಹುಡುಗರಿಗೆ ಒಂದು ಪ್ರತಿಭೆ ನಮಗೆ ಚೆನ್ನಾಗಿ ಅನ್ಸಿದ್ರೆ ಈ ಥರ ನೀವು ನೋಡಿ, ಲಂಕೇಶ್ ಆಯಿತು, ಗೌತಮ್ ಸಾಗರು. ಲಾಸ್ಟ್ ಇಯರು ಒಂದು ಹತ್ತು ವರ್ಷದಿಂದ ನಾವು ಸುಮಾರು ಎರಡೆರಡು ಪ್ಲೇಯರ್ ಇಲ್ಲಿಂದ ಡೆವಲಪ್ ಮಾಡ್ಕೊಂಡೇ ಬಂದಿದ್ದೀವಿ. ಇದೊಂದು ಅಪಾರ್ಚುನಿಟಿ ಎಲ್ಲರಿಗೂ ಬಂದು ಒಂದು ಆ, ಆ, ಪ್ರತಿಭೆಯನ್ನು ತೋರ್ಸೋಕ್ಕೆ. ಏ, ಇಲ್ಲ, ಇದೇ ಮಹಾರಾಜ ಟ್ರಾಫಿಗೋಸ್ಕರನೇ ನಾವು ಇದು ಟ್ಯಾಲೆಂಟ್ ಹಂಟ್ ಮಾಡ್ತಾ ಇರೋದು.
ಇದೇ ಮಹಾರಾಜ ಟ್ರೋಫಿ.
ಯಾರಿಗೆ ಅವಕಾಶ ಬೇರೆ ಕಡೆ ಜಾಸ್ತಿ ಸಿಕ್ಕಿರಲ್ವೋ ಅವರಿಗೆ ಇದೊಂದು ಒಳ್ಳೆ ಅವಕಾಶ ಕೊಡೋಕ್ಕೆ ಮೈಸೂರು ವಾರಿಯರ್ ತಂಡ ಮಾಡ್ತಾ ಇದೆ.
ಸೈಕಲ್ ಪ್ಯೂರ್ ಅಗರಬತ್ತಿಯ ಒಡೆತನದಲ್ಲಿರುವ ಮೈಸೂರು ವಾರಿಯರ್ಸ್ ತಂಡ ಇವತ್ತು ಮೈಸೂರಿನಲ್ಲಿ ಟ್ಯಾಲೆಂಟ್ ಹಂಟನ್ನು ನಾವು ನಡೆಸ್ತಾ ಇದ್ದೀವಿ. ಸುಮಾರು ನೂರ ಎಪ್ಪತ್ತೈದು ಮಕ್ಕಳು ಬಂದಿದ್ದಾರೆ. mysuru, ಕೆ ಆರ್ ನಗರ, ಹಾಸನ, ಆ, ಮಂಡ್ಯ, ನಂಜನಗೂಡು, ಚಾಮರಾಜನಗರ, ಟಿ ನರಸೀಪುರ, ಎಚ್ ಡಿ ಕೋಟೆ, ಸರಗೂರು ಎಲ್ಲ ಕಡೆಯಿಂದ ರಿಜಿಸ್ಟರ್ಡ್ ಪ್ಲೇಯರ್ಸ್ಗಳು ಬಂದಿದ್ದಾರೆ. ಸುಮಾರು ನೂರ ಎಪ್ಪತ್ತೈದು ಆಟಗಾರರು ಬಂದಿದ್ದಾರೆ. ನೋಡಿದ್ರೆ ಉತ್ತಮ ಟ್ಯಾಲೆಂಟ್ ಇದೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆ, ನೀವೇ ನೋಡ್ತಾ ಇದ್ದೀರಿ ಬೆಳಗ್ಗೆಯಿಂದ. ನೂರ ಎಪ್ಪತ್ತೈದು ಜನಕ್ಕೂ ನಾವು ತಕ್ಕ ಮಟ್ಟಿಗೆ ಆಟವನ್ನು ಕೊಟ್ಟು ಅವರ ಆಟವನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಮೈಸೂರು ವಾರಿಯರ್ಸ್ ಇವತ್ತು ಕೊಡ್ತಾ ಇದ್ದೇವೆ. ಆ, ನಿಮಗೆ ಇಲ್ಲಿ ನನ್ನ ಜೊತೆ ಗೌತಮ್ ಸಾಗರ್ ಮತ್ತು ಲಂಕೇಶ್ ಇದ್ದಾರೆ. ಕಳೆದ ವರ್ಷ ಇದೇ ಟ್ಯಾಲೆಂಟ್ ಹಂಟಲ್ಲಿ ನಾವು ಅವರನ್ನು ಸೆಲೆಕ್ಟ್ ಮಾಡಿದ್ದು. ಮೈಸೂರಿನ ಇಬ್ಬರು ಯುವಕರು ಇವತ್ತು ಮೈ ಆ, ನಮ್ಮ ರಾಜ್ಯ ಮಟ್ಟದಲ್ಲಿ ಹೆಸರನ್ನು ಮಾಡಿದ್ದಾರೆ. ಇವರು ನಮ್ಮ ತಂಡದ ನಾಯಕರು ಕೂಡ ಆಗಿದ್ದಾರೆ ಬೆಂಗಳೂರಿನಲ್ಲಿ. ಲಂಕೇಶ್ ಕೂಡ ಇವತ್ತು ಉತ್ತಮ ಆಲ್ರೌಂಡರ್ ಆಗಿ ಹೊರಹೊಮ್ತಾ ಇದ್ದಾರೆ. ಸೊ ಗೌತಮ್ ಸಾಗರ್ ಮತ್ತು ಲಂಕೇಶ್ ಅವರಿಂದನೂ ಕೂಡ ಒಂದೆರಡು ಮಾತನ್ನು ಆಡಿಸ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ತೇನೆ.
ಇದು ಪ್ರತಿ ಇಯರು ನಡೆಸ್ತಾರೆ ಮೈಸೂರು ವಾರಿಯರ್ಸು. ಲೈಕ್ ಎಲ್ಲ ಸಲಿಗೂ ಒಂದು ಆಪರ್ಚುನಿಟಿ ಸಿಗುತ್ತೆ. ಲೈಕ್ ಲೋಕಲ್ ಪ್ಲೇಯರ್ಸು ಎಲ್ಲರಿಗೂ ಕೆ ಪಿ ಎಲ್ ಆಡೋಕೆ ಒಂದು ಚಾನ್ಸ್ ಸಿಗುತ್ತೆ. ಇದು ಒಳ್ಳೆ ಇನಿ ಇನಿಷಿಯೇಟಿವ್ ಬೆಂಗಳೂರು ಮೈಸೂರಿಂದ ಸ್ಟಾರ್ಟ್ ಮಾಡಿದ್ರು. ಸೆಲೆಕ್ಷನ್ ಪ್ರಾಸೆಸ್ ಹೇಗೆ ಅಂದರೆ, ಮೈಸೂರಲ್ಲಿ ಟಿ ಟ್ವೆಂಟಿ ಎಲ್ಲ ನಡೆಯುತ್ತೆ, ಅದರಲ್ಲಿ ಪರ್ಫಾರ್ಮೆನ್ಸ್ ಮಾಡಬೇಕು. ಲೈಕ್ ಮತ್ತು ಇಲ್ಲೂ ಪ್ರಾಕ್ಟೀಸ್ ಮ್ಯಾಚಸ್ ಎಲ್ಲ ಇರುತ್ತೆ. ಟೈಮ್ ಇರೋದ್ರಿಂದ ಪ್ರಾಕ್ಟೀಸ್ ಮ್ಯಾಚಸ್ ಇದ್ದಾಗ ನಡೆಸ್ತಾರೆ. ಅಲ್ಲಿ ಪರ್ಫಾರ್ಮ್ ಎಲ್ಲ ಮಾಡಿದ್ರೆ, ನೆಟ್ಸಲ್ಲಿ ಚೆನ್ನಾಗಿ ಮಾಡಿದ್ರೆ ತೊಗೋತಾರೆ. ಈ ಸರಿ ಪ್ಲೇಯರ್ಸ್ ಚೆನ್ನಾಗಿದ್ದಾರೆ. ಎಲ್ಲ ರೀತಿಯಿಂದ ಎಲ್ಲ ವರ್ಷವೂ ಚೆನ್ನಾಗಿರ್ತಾರೆ. ಲೈಕ್ ಅವತ್ತು ಪರ್ಫಾರ್ಮ್ ಮಾಡಬೇಕಷ್ಟೇ ಎಲ್ಲರೂ. ಇಲ್ಲಿ ಸೆಲೆಕ್ಟ್ ಆದರೆ obviously K P L K P L ಆಡ್ಬೋದು. ಅಲ್ಲಿಂದ ಚೆನ್ನಾಗಿ ಮಾಡಿದ್ರೆ ಕರ್ನಾಟಕ ಸೈಯದ್ ಮುಷ್ತಾಕ್ ಅಲಿ ಮತ್ತು ಮುಂದೆ ಮುಂದೆ ಹೋಗ್ಬೋದು. K P L, I P L ಎಲ್ಲ ಹೋಗ್ಬೋದು ಮುಂದೆ. ಆ, ಇದೊಂದು ಸ್ಟೆಪ್ಪಿಂಗ್ ಸ್ಟೋನ್, ಫಸ್ಟ್ ಸ್ಟೋನ್ ಇದು, ಫಸ್ಟ್ ಸ್ಟೆಪ್ ಇದು ಕ್ರಿಕೆಟಲ್ಲೇ ಮುಂದೆ ನೋಡಬೇಕು.